Hi guys, welcome back to Thriveni Poojari Vlogs. ಇದು ತುಂಬ ಹಳೆಯ ವಿಡಿಯೋ, ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಇದು ಏನಂದರೆ, ತುಳು ಮೇಳ ಅಂತ ಸ್ಟಾರ್ಟ್ ಆಗಿತ್ತಲ್ಲ ಬ್ಯಾಂಗ್ಳೂರಲ್ಲಿ, ಅದಕ್ಕೆ ಹೋದಂತಹ ಒಂದು ವಿಡಿಯೋ. ನಾವು ಹೋಗ್ತಾ ಇದ್ದೀವಿ ಆ ಪ್ಲೇಸಿಗೆ ಆ್ಯಂಡ್ ಅಲ್ಲಿ ಹೇಗೆ ಹೇಗಿತ್ತು ಅಂತಲೂ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ರಾಘವೇಂದ್ರ.
ನಮ್ಮ ಮಂಗಳೂರು ಸ್ಟೋರ್ ಎಲ್ಲ ಇಲ್ಲಿ ಕೊಡ್ತಾ ಇದ್ದಾರೆ. ಆಯ್ತಾ?
ಇಡೀ ಡ್ರಾಮದ ಕಲಾಸಂಘದ ಇಡೀ ಡ್ರಾಮದ ಲಿಸ್ಟ್ ತಂಡ ಪ್ರತಿ ಡ್ರಾಮದ ಪ್ರತಿ ಆಯ್ತಾ ನೆಲಗಳ ಸಂಖ್ಯೆ ಬೇರೆ.
ಕೋರಿ ಸುಕ್ಕ ತಿಂದು ಬರ್ತೇನೆ.
ಪೊರ್ತು ಕರೀದು ಒಣಸ್ ಮಲ್ತಂದಲ್ಲ ಗ್ಯಾಸ್ಟ್ರಿಕ್ ಪ್ರಾರಂಭ ಅವನಿಗೆ.
ಅಪ್ಪಣ ಪಿದ್ದಾಡಗ.
ಬೊಕ ಮುಲ್ಕೊಬ್ಬ ಅವನಿಗೆ.
ಮತ್ತೊಂದು 15 ನಿಮಿಷ ಬ್ರೇಕ್ ಉಂಟು. ಅಂಚ.
ಬಂದಿತ್ತೇವೆ ಸುರುತ ಪಂಡೆ. It is wrong answer. Rui wrong answer. ಚಿಲ್ಲರೆಗೆ ಪನವು ಹತ್ತು ರಾಂಗ್ ಆನ್ಸರ್. ಬಲೆ ಬಲೆ, ರಪ್ಪ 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 ರಪ್ಪ. ಅಕ್ಷಯಣ್ಣ ದಯದೀದು ಮೀಡಿಯಾ ಟೀಮ್ ಅಕ್ಷಯಣ್ಣ ಪ್ರೈಸ್ ರಂಜಿ ನಮ್ಮ ಅಪ್ಪು ದೊಡ್ಡ ಚಾವಡಿ ಅನ್ಸ್ಕೊದವರು ತಾರಯ್ಯ.
ನೋಡಿ.
ತಪ್ಪು, ರಾಂಗ್ ಆನ್ಸರ್. ಚುಂಗುಡಿ ಕರೆಕ್ಟ್ ಕೇಳಿ, ಚುಂಗುಡಿ.
ಇತ್ತೆ ಅತ.
ಚುಂಗುಡಿ. ಚುಂಗುಡಿ.
ಚುಂಗುಡಿ ನತ್ತು ಬರ್ತಾನ ಚುಂಗುಡಿ ನಾವು.
ಆಪುಂಡು.
ಐದು ಜೊತೆಗೆ ಏನೇ ಪತ್ತಿರಿತ ಆ ಪಿರಾಕದ ದಾದ ಪರಿಕರ ಪರಿಕರವುಲ್ಲದ ಅವು ಸೇರಾವ ದಿಪ್ಪು, ಪಾವ ದಿಪ್ಪು, ಉಜ್ಜೇರ ದಿಪ್ಪು, ನುಗಾ ದಿಪ್ಪು, ಅವೇನು ಮಾತ ಇನಿ ಸಂಗ್ರಹ ಮಲ್ತದೆ. ಇಂಚಿತ್ತಿನ ಕಾರ್ಯಕ್ರಮ ಕೊಂಚ ಮೆರುಗು ಕೊರುಪುನಾರೆ ಅವು ದಿನೇಶ್ ದೇವಡಿಗೆರ್ ನಮ್ಮ ಪೋಲೇರಿ.
Hi guys, ನಾ ಆಟಿ ಮೇಳ ಮುಗಿಸ್ಕೊಂಡು ಬಂದಿದ್ದೀನಿ ಈಗ. ಆಟಿ ಮೇಳದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿತ್ತು ಅನ್ನೋಕ್ಕಿಂತ ತುಂಬ ರಶ್ ಇತ್ತು ಅಂತ ಹೇಳ್ತೀನಿ. ಸೊ ಆ ರಶಲ್ಲಿ ನಮಗೆ ಯಾವುದನ್ನು ಕೂಡ ಕರೆಕ್ಟಾಗಿ ನೋಡಲಿಕ್ಕಾಗಿಲ್ಲ. ಆ್ಯಂಡ್ ಎಲ್ಲ ಕಡೆ ಕ್ರೌಡು, ಯಾವ ಐಟಮ್ ಕೂಡ ನಮಗೆ ಜಾಸ್ತಿ ಟೇಸ್ಟ್ ಮಾಡಲಿಕ್ಕೆ ಆಗಿಲ್ಲ. ಯಾಕಂದರೆ ಕ್ಯೂ ಅಷ್ಟು ಉದ್ದ ಇದೆ, ಅಷ್ಟು ಜನ ಸೇರಿದ್ದಾರೆ. ನನಗೆ ಒಂದು ಸಲ ಶಾಕ್ ಆಯಿತು, ಓ ಇಷ್ಟು ಜನ ತುಳು ಅವರು ಬ್ಯಾಂಗ್ಳೂರಲ್ಲಿದ್ದಾರಾ ಅಂತ ಅನಿಸೋ ರೇಂಜ್ಗೆ ಜನ ಇದ್ದರು. ಆ್ಯಂಡ್ ತುಂಬ ಖುಷಿ ಆಯಿತು ತುಳು ಅವರು ಅಷ್ಟು ಜನ ಇದ್ದಾರೆ ಅಂತ ನೋಡಿ. ಆ್ಯಂಡ್ ನಾನು ಬರೀ ಏನು ಕೋರಿ ರೊಟ್ಟಿ ಮತ್ತು ಚಿಕನ್ ಸುಕ್ಕ ಟ್ರೈ ಮಾಡಿದೆ, ಬೇರೆ ಯಾವುದು ಕೂಡ ಟ್ರೈ ಮಾಡೋಕ್ಕಾಗಿಲ್ಲ ಆ ಒಂದು ಕ್ಯೂ ಅಲ್ಲಿ. ಸೊ ಓವರಾಲ್ ಹೇಳಬೇಕು ಅಂದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಎಲ್ಲ ಫ್ರೆಂಡ್ಸ್ ಜೊತೆ ಸೇರಿ ಹೋಗಿದ್ರಿಂದ. I hope ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ನಿಮಗೆ ಮುಂದಿನ ವೀಡಿಯೋ ಅಥವಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, see you, bye.